ಸಮಾಜ ಸೇವಕ, ಕನ್ನಡ ಪರ ಹೋರಾಟಗಾರ ಟಗರು ರಘು ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಹಿತೈಷಿಗಳು ಚನ್ನರಾಯಪಟ್ಟಣದ ಅಗ್ರಹಾರ ರಸ್ತೆಯ ಅರಳಿಕಟ್ಟೆ ಸಮೀಪ ಹಾಗೂ ಮಸ್ತಾನ್ ಶಾವಲ್ಲಿ ದರ್ಗಾದಲ್ಲಿ ಪ್ರಾರ್ಥನೆ ಮಾಡುವ ಮೂಲಕ ಅದ್ದೂರಿಯಾಗಿ ಆಚರಿಸಿದರು. ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಶಾಂಕ್ ಗೋಪಾಲಸ್ವಾಮಿ, ಪುರಸಭೆಯ ಹಾಲಿ ಸದಸ್ಯರಾದ ಫರ್ಹಾ ಹನ್ನು, ಪ್ರಕಾಶ್ ಶಶಿಧರ್, ಪುರಸಭೆಯ ಮಾಜಿ ಸದಸ್ಯರಾದ ಪರಶುರಾಮ್ ಅನ್ನು, ಪುರಸಭೆ ಮಾಜಿ ಅಧ್ಯಕ್ಷ ಸಿಟಿ ಅಶೋಕ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಸಂಘಟನಾ ಕಾರ್ಯದರ್ಶಿ ಜಬೀವುಲ್ಲಾ ಬೇಗ್, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ಮುಖಂಡರಾದ ಮಕ್ತ್ಯಾರ್ ಅಹಮದ್, ಮೆಹಬೂಬ್, ತಂಜೀಂ ಪಾಷಾ, ದಾನ್ ಪಾಷಾ, ದಾದಾಪೀರ್, ಹನೀಫ್, ಬೀಡಾಬಾಬು, ಶೇಖರ್, ಕಲ್ಕೆರೆ ಮೋಹನ್, ದಿಡ್ಗ ರಾಕಿ, ಸುರಾಗ್ ಮೂರ್ತಿ, ಗಣೇಶ್ ಮೊದಲಾದವರು ಉಪಸ್ಥಿತರಿದ್ದು ಟಗರು ರಘುಗೆ ಶುಭಾಶಯ ತಿಳಿಸಿದ್ದಾರೆ.
ಹೆಸರತ್ತು.
Dos.